ದೇವರು ಶ್ರೇಷ್ಠ ಏನ ದೈತರು ಶ್ರೇಷ್ಠ?
ಹೌದು.
ದೈತ್ರು ಮತ್ತು ದೇವರು.
ಹೌದು ಹೌದು.
ಆ ನಮ್ ತಂಗಿ ಬಹಳ ಚಂದ ಮಾತಾಡ್ಲಿ, ಕೇಳಿರಿ ನೀವೆಲ್ಲ.
ಕೇಳ್ಯಾರಲ್ರಿಪ್ಪ.
ಆ ಬೋರಂ ತಂಗಿ, ನಿಮಗೊಂದು ಮಾತು ಹೇಳುದದ.
ಏನ್ ಹೇಳ್ಬೇಕತ್ತೀರಿಪ್ಪ?
ನಿಮಗ ವಿಷಯ ಗೊತ್ತಿತ್ತಂದ್ರ ಚಂದಂಗಿ ಮಾತಾಡು.
ಇಲ್ಲಿಕ ಅಂದ್ರ?
ಇಲ್ಲಿಕಂದ್ರ ವಿಷಯ ಮಾತಾಡಿ ಕಚ್ಪಿಚ್ ಮಾಡಬೇಡ.
ಹೌದು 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 ಹೌದ್ರಿಪ್ಪ.
ಬಹಳ ಚಂದ ವಿಷಯ ಮಾತಾಡಿದ್ರು, ತಾವೆಲ್ಲರೂ ಕೇಳಿರಿ.
ಹೌದು.
ಇದು ಮೂಡಲಗಿ ತಾಲೂಕ, ಗೋಕಾಕ ತಾಲೂಕ ಅಂದ್ರ ಪುರಾಣ ಪಂಡಿತರ ನಾಡದ ಹೇಳಿದ್ ನಾನು ಮೊದಲೇ.
ನಮ್ಮ ರಾಯಬಾಗ ತಾಲೂಕು ಒಂದು ಸೇರ್ಸ್ಕೊಂಡೆ.
ಹಾ, ಯಾಕಂದ್ರ ಬಹಳ ಚಂದ ಹೇಳಿದ್ರು.
ಹೌದ್. ಏನ್ರಿಪ್ಪ?
ಆ ನಮ್ಮ ಅಣ್ಣವರು ಹನುಮಂತ ಸರ್ ಅವರು.
ಹೌದ್.
ಆ ರಾವಣ ರಾಕ್ಷಸ ಅಂದ್ರು.
ಹಾ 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 ಹಾ.
ಅವನ್ ರಾಕ್ಷಸನ?
ಹೌದ್.
ಅವ ಬ್ರಾಹ್ಮಣರಿಗೆ ಬ್ರಾಹ್ಮಣರ ಮನುಷ್ಯ.
ಹಾ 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 ಹಾ.
ಮತ್ತ ನೀವು ಏನಾರ ಅವ ರಾಕ್ಷಸ ಅನ್ನೋದು ಏನಾರ ಇತ್ತಂದ್ರ ತಂದು ತೋರ್ಸ್ರಿಲ್ಲಾರ ಬಂದು ಹೇಳ್ರಿ.
ತೋರ್ಸ್ರಿ ತಂದ. ಹೌದು ಹೌದು.
ತಂಗಿ, ನಿಂದ ಮುಗಿನ್ಯಾಗಿಂದ ದಿನ ಕೊಂಡಿ ಬರ್ತಿದ್ಲ, ಅವಾಗಿಂದ ಹಾಡ್ತಾನ, 26 ವರ್ಷ ಐತಿ ಒಳಗೆ.
ಓ. ಹೌದು ಹೌದು ಹೌದು.
ಇದು ಹಾಲಶಿರಗೂರ ಹನುಮಂತ ಮಾಸ್ತರ್ ಜೋಡಿ ಮಾತಾಡಬೇಕಾದ್ರ ಬಹಳ ವಿಚಾರಣೆ ಮಾತಾಡಬೇಕು.
ಹೌದ್. ಹೌದು ಹೌದು ಹೌದು.
ಯಾಕ?
ಸಾಲಿ ಕಲಿಸ್ತೀರಿ ನೀವು ಹುಡುಗರಿಗಿಂತ ಹುಡುಗರಿಗೆ.
ನಿನಗೆ ಎಷ್ಟು ವಯಸ್ಸಾಗ್ಯಾವ ನೋಡಿ, ಅಷ್ಟು ಸರ್ವಿಸ್ ಆಗೈತಿ ನಂದು.
ಹೌದು ಹೌದು ಹೌದು.
2006-7ರಾಗ ನನ್ನ ಅಪಾಯಿಂಟ್ಮೆಂಟ್, 18 ವರ್ಷ ಸರ್ವಿಸ್ ಆತ. ನಿನ್ನ ವಯಸ್ಸದ ನನ್ನ ಸರ್ವಿಸ್ ಆಗ್ಯದ.
ಹೌದ್.
ಇವತ್ತು ಎಲ್ಲರೇ ರಾವಣ ಸುರ ಅವ ದೈತ್ಯ ಅಲ್ಲ ಅಂತೇಳಿ ನೀ ಸಿದ್ಧ ಮಾಡಿ ಕೊಟ್ಟು ಅಂದ್ರ ನಿನಗ ನಂದು ಶರಣದ.
ಹೌದ್.
ಮತ್ತ 18 ಪುರಾಣದೊಳಗ, 18 ಪುರಾಣದೊಳಗ ದೈತ್ಯ ಅಂತೇಳಿ ನಾ ಸಿದ್ಧ ಮಾಡಿ ಕೊಡ್ತೀನಿ. ಅನ್ನ ಹೆಚ್ಚಾಗ್ಯದ ಅಂತೇಳಿ ಮಂಗಳಾರತಿ ಮಾಡೋದು ನಿನ್ನ ಕಡೆ.
ಹೌದು ಹೌದು. ಬರ್ಲ.
ಬರೇ ಪೋಕಳ ಪಂಡ್ರಾಪುರಿ ಮಾತಾಡಂಗಿಲ್ಲ.
ಹೌದ್.
ಇದ್ರ ತೆಗೆದು ನೋಡ್ಕೊ, 18 ಪುರಾಣ, ಬ್ರಹ್ಮ ಪುರಾಣ. ಪುಟ್ಟ ಸಂಖ್ಯೆ ಹೇಳ್ತಾನ, 389.
ಹೌದ್.
ರಾಕ್ಷಸ ರಾವಣ ಅಂತೇಳಿ ನೀ ತೆಗೆದು ನೋಡ್ಕೊ, ಒಂದೇ ಅಲ್ಲ ನಾಲ್ಕು ಬುಕ್ ತಂದಿನಿ.
ಹೌದು ಹೌದು.
ಇಲ್ಲ ಟೇಜ್ ಮ್ಯಾಗ ಬಂದು ನೋಡ್ಕೋ ಬಾ.
ಸಂಪೂರ್ಣ ರಾಮಾಯಣ.
ಆಕಿಗೆ ನಮ್ಮ ತಂಗಿಗೆ ಯಾರು ಭ್ರಾಂತಿಗೆ ಗೊತ್ತೇನ?
ಏನ್ರಿಪ್ಪ?
ಯಾಕಂದ್ರೆ ಮಾತು ಹೇಳಿ ನೀವೆಲ್ಲರೂ ಕೇಳಿ.
ಏನತ್ರಿಪ್ಪ ಅದು?
ಅಂದ್ರ ಇವರಿಂದ ಹುಟ್ಟಿದವ್ರಿಗೆ ಅಷ್ಟ್ ರಾಕ್ಷಸ ಅನ್ಬೇಕು, ಇವರಿಂದ ಹುಟ್ಟಿದವ್ರಿಗೆ ಅನ್ನಂಗಿಲ್ಲ ಅಂತೇಳಿ ಒಂದು ಭ್ರಾಂತಿ ಆಗ್ಯದ.
ಹಾ ಹಾ ಹಾ. ಹೌದು ಹೌದು.
ಆ ಒಂದು ಮಾತು ಹೇಳಿದ್ರು.
ಏನ್ರಿಪ್ಪ?
ಭಸ್ಮಾಸುರ ಪರಮಾತ್ಮ ಆ ಹೇಳಿದ ಕತೆ ಎಷ್ಟು ಅಂತ ಹೇಳಿ ಕೇಳಿ ನೀವೆಲ್ಲ.
ಹೌದ್. ಹೌದ್ರಿಪ್ಪ.
ಆ ಭಸ್ಮಾಸುರ ದಿನಂಪ್ರತಿ ಪರಮಾತ್ಮನ ಪೂಜೆಗೆ ಭಸ್ಮ ಒಯ್ತಿದ್ದ.
ಹೌದ್.
ಯಾಕಂದ್ರ ದಿನಂಪ್ರತಿ ಭಸ್ಮ ಒಯ್ತಿದ್ದ. ಒಂದು ದಿವಸ ಭಸ್ಮ ಸಿಗ್ಲಿಲ್ಲ. ಭಸ್ಮ ಯಾಕೆ ತರಲಿಲ್ಲಪ್ಪ ಅಂದ್ರೆ ಇವತ್ತು ಭಸ್ಮ ಸಿಗ್ಲಿಲ್ಲ ಅಂತೇಳಿ ಪರಮಾತ್ಮ ಹೇಳಿದ.
ಹೌದ್.
ಪರಮಾತ್ಮ ಏನ್ ಆಶೀರ್ವಾದ ಮಾಡಿದ? ನೀ ಯಾರ ತಲೆ ಮ್ಯಾಲ ಹಸ್ತಿರ್ತಿಲ್ಲ ಅವರು ಸುಟ್ಟು ಭಸ್ಮ ಮಾಡ್ತಾರ, ಆತರ ಬೂದಿ ತಂದ ಪೂಜಾಕ ತಗೊಂಡು ಬಾ ಅಂದ.
ಹೌದು.
ನಮ್ ತಂಗಿ ಹೇಳಿದ್ರು ಬಾ ಚಂದ ಹೇಳಕ್ಕೆ. ಇವ ಭಸ್ಮಾಸುರ ದೈತ.
ಹೌದು. ಹೌದ್.
ನಿನಗ ನಾ ಕೇಳ್ತೇನೆ ಮುಂದಿನ ಸಂದಿಗೆ, ಭಸ್ಮಾಸುರ ಹೆಂಗ ಹುಟ್ಟಿದ?
ಹೌದು ಹೌದು.
ಭಸ್ಮಾಸುರ
ದೈತರು ಹೊಟ್ಯಾಗ ಹುಟ್ಟಿರ್ಬೇಕಲ್ಲ ದೈತರಂದ್ರ.
ಏ ಪರಮಾತ್ಮನ ಭಸ್ಮದಿಂದ ಹುಟ್ಟ್ಯಾನವ ಭಸ್ಮಾಸುರ.
ಹೌದ್.
ಪರಮಾತ್ಮನ ಭಸ್ಮದಿಂದ ಹುಟ್ಟ್ಯಾನಂದ್ರ ಅವನ್ಯಾನ ಪರಮಾತ್ಮನ ಮಗ ಅಂತೀಯೋ ಯಾನ ದೈತತಿಯೋ?
ಹೌದ್. ಪರಮಾತ್ಮನಿಂದ ಹುಟ್ಟ್ಯಾನಂದ್ರ ಪರಮಾತ್ಮನ ಮಗಾನೇ ಅನ್ಬೇಕಿರ್ಲ.
ಏ ಅದಕ್ಕೆ ಹೇಳುದ ಇವತ್ತು ಎಬಡ್ ತಬಡ್ ಮಾತಾಡ್ದಲ್ಲ.
ಹೌದ್. ಹೌದು ಹೌದು ಹೌದು.
ಆ ದೈತ್ರು ದೇವ್ರು ಇಟ್ಟಾರಂದ್ರ ಇಲ್ಲಿ ಗಂಡಮಗ ಹೆಚ್ಚು, ಏನ್ ಹೆಣ್ಮಗಳು ಹೆಚ್ಚು, ಅವ್ವ ಹೆಚ್ಚು, ಅಪ್ಪ ಹೆಚ್ಚು, ದೇವ್ರಿಗೆ ದೈತ್ ಹುಡ್ಸ್ಯಾನೋ ದೈತ್ರಿಗೆ ದೇವ್ರು ಹುಡ್ಸ್ಯಾನೋ?
ಹೌದ್.
ತಂಗಿ ಹಿಂಗ ನೀರ್ನ್ಯಾಗ ಹೋದಂಗ ಮಾತಾಡಬೇಡ.
ಕಣ್ಣೆಟ್ಟು ದಾಟೋದು ಬ್ಯಾಡ ಆಗ್ಯದ.
ವಿಷಯ ಏನದ? ದೈತ್ರು ಏನ್ ಕೆಲಸ ಮಾಡ್ಯಾರು, ದೇವರು ಏನ್ ಕೆಲಸ ಮಾಡ್ಯಾರು?
ಹೌದ್.
ಏನು ದೇವರು ಶ್ರೇಷ್ಠ, ಏನು ದೈತರು ಶ್ರೇಷ್ಠ? ಇಲ್ಲ
ಇರ್ಲಿ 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 ಇರ್ಲಿ.
ದೈತರಿಗ ಪಾದ ಏನು ಇಟ್ಟಾರಪ್ಪ ಅಂದ್ರೆ ಅದರ ಬದಲು ಮಾತಾಡುದದ.
ಹೌದ್.
ಮತ್ತಿಲ್ಲಂದ್ರ ನಿನ್ನ ಕಲ್ಸಿದ ಗುರುಗಳಿಗೆ ಜರ ಕಮ್ಮಿಗೆ ಕೇಳ್ಕೊ.
ಫೋನ್ಯಾಗರಿ.
ಹಾ, ಅವ್ರಿಗೇನ ಎಲ್ಲು ಆ ವಿಶ್ರವಸ್ಸು ಮತ್ತು ಕೈಕಸಿ ಹೊಟ್ಟಿಲೆ
ಹೆಂಗ್ರಿಪ್ಪ? ಯಾರು ಹುಟ್ಟಿ ಬರ್ತಾರಿಪ್ಪ?
ರಾವಣ, ಕುಂಭಕರ್ಣ, ಶೂರ್ಪನಖಿ.
ಹೌದ್.
ಯಾಕಂದ್ರ ವಿಶ್ರವಸುನ ಮಡದಿ ಯಾರು? ಕೈಕಸಿ.
ಹೌದ್.
ಕೈಕಸಿ ಏನ್ ಮಾಡ್ತಾರಪ್ಪ ಅಂತಂದ್ರ ಆ ವಿಶ್ರವಸು ಒಂದು ದಿವಸ ನಸುಕಿನ್ಯಾಗ ಎದ್ದ
ಜಮ್ಗಿ ತಗೊಂಡೋಗಿರ್ತಲ್ಲ.
ಆ ಬೈಲ ಕಡೆಕ್ ಹೋದಾಗ, ಅಂದ್ರ ಹೊರಗಡೆ ಹೋದಾಗ ಈಕೆ ಜನ ಬುದ್ಧಿಯನ್ನು ಹಲ್ಚಲ್ ಮಾಡಿರ್ತಾವ.
ಹೌದ್. ಹೌದು. ಹೌದು.
ಅವಾಗ ವಿಶ್ರವಸು ಹೊರಗೆ ಹೋದವ ಎತ್ತ ದಿನ ಬರ್ಲಿಲ್ಲಪ್ಪ ಅಂತಂದ್ರ ಹೊರಗೆ ಹೋಗಿ ಮರ್ತು ತಪಸ್ಸಕ್ಕ ಕುಂತು ಬಿಟ್ಟ.
ಎಷ್ಟು ದಿವಸ ರೀಪ? ಹೌದ್.
ತಪಸ್ಸಕ್ಕ ಕುಂತು ಬಿಟ್ಟ. ತಪಸ್ಸಕ್ಕ ಕುಂತಾಗ ಈಕೆ ಏನು ಹಲಚಲ ಮನಸ್ಸು ಮಾಡಿದಲ್ಲ, ಅವಾಗ ಹುಟ್ಟಿದವರೇ ಯಾರು?
ಹೌದ್. ಹೌದು. ಯಾರಿಪ್ಪ?
ರಾವಣ, ಕುಂಭಕರ್ಣ, ಶೂರ್ಪನಖಿ.
ಹೌದ್.
ಇವರು ರಾಕ್ಷಸರಂತ ನಿನಗ ಮಕ್ಕಳ. ಯಾವಾಗ ರಾಕ್ಷಸ ಗುಣ ನಿನ್ನಲ್ಲಿ ಬಂದದಲ್ಲ, ರಾಕ್ಷಸ ಬುದ್ಧಿ ಮಕ್ಕಳು ಹುಟ್ಲಿ ಅಂದ್ರು ಇವರು ರಾಕ್ಷಸರಾದ್ರು.
ಹೌದು ಹೌದು ಹೌದು.
ಮುಂದ 12 ವರ್ಷ ತಪಸ್ಸು ಮುಗಿಸ್ಕೊಂಡು ಬಂದ.
ಹೌದ್.
ಹೌದ್.
ಅವಾಗ ಅದು ಬರೇ ಬರ್ಬೇಕಾದ್ರೆ ಹಂಗ ಬರ್ಲಿಲ್ಲ.
ಹೆಂಗ್ರಿಪ್ಪ?
ತಪಸ್ಸಿಗೇನ ಕೂತಿದ್ದ ಅವನ ಜಟಾಯಿ ಎಲ್ಲ ಬೆಳೆದ ಅದ್ರ ಒಳಗ ಗಿಜುಗಗಳ ಗುಬ್ಬಿಗಳ ಮಣಿ ಹಾಕಿದ್ದು.
ಮನಿ ಮಾಡಿದು.
ಮಣಿ ಮಾಡಿದ್ದು. ಹೆಣ್ಣ ಗುಬ್ಬಿ ಗಂಡು ಗುಬ್ಬಿಗೆ ಬಂದದ ಲೇಟ್ ಮಾಡಿದ ಕೇಳಿ ಮಾತತ್ತು.
ಏನ್ರಿಪ್ಪ ಅದು?
ಯಾಕ ಅರ್ಧ ತಾಸು ಲೇಟ್ ಮಾಡಿರಿ ಅಂತ ಕೇಳ್ತು.
ಹೌದು.
ಅವಾಗ ಹೆಣ್ಣು ಗುಬ್ಬಿಗೆ ಗಂಡು ಗುಬ್ಬಿ ಹೇಳ್ತದ, ನೀ ಬರೇ ಅರ್ಧ ತಾಸು ಲೇಟ್ ಮಾಡಿದಕ್ಕೆ ಕೇಳತ್ತದಿ.
ಏನಂತ? ಹೌದು.
ಇವ್ ಮನಿ ಬಿಟ್ಟು 12 ವರ್ಷ ಆತು ಇಲ್ಲೇ ಅದಾನ.
ಹೌದ್.
ಇವನ್ ಹ್ಯಾಂತ ಎಷ್ಟು ಸಂಶಯ ಮಾಡಬಾರ್ದು.
ಹೌದು ಹೌದು ಹೌದು.
ಅವಾಗ ಮನಿಗೆ ಹೋಗ್ತಾನೆ ಯಾರು? ವಿಶ್ರವಸು ಋಷಿ.
ಹೌದ್.
ವಿಶ್ರವಸು ಮನಿಗೆ ಹೋಗಿ ನೋಡ್ತಾನ, ಹೇಗೆ ಗಂಡ ಬರ್ತಾನ ಅಂತೇಳಿ ಚರಿಗೆ ತಗೊಂಡು ಹಂಗೆ ನಿಂತಿದ್ರು.
ಹೌದ್.
ಯಾವಾಗ ಚರಿಗೆ ತಗೊಂಡಿದ್ರು ನೀರು ಹಾಕಾಕ ನಿಂತಿದ್ ಎತ್ತು ಕೇಳ್ದ.
ಹೌದು.
ನೀವು ಯಾವಾಗ ಎದ್ದು ಹೋಗಿರ್ಲ, ನೀವು ಬರ್ತೀರ ಅಂತೇಳಿ ಅವಾಗಿಂದ ನಿಂತೀನಿ ಅಂತ ಹೇಳಿದ್ರು.
ಹೌದ್.
ಹೌದು, ನೀನು ಗಂಡಗೆ ತಕ್ಕ ಹೆಂಡತಿ, ಇನ್ನು ನಿನಗೆ ಹುಟ್ಟು ಮಕ್ಕಳು ಒಳ್ಳೆ ಮಕ್ಕಳು ಹುಟ್ಲತ್ತೇಳಿ ಆಶೀರ್ವಾದ ಮಾಡಿದ.
ಹೌದು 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 ಹೌದು.
ಅವಾಗ ಮುಂದೆ ಹುಟ್ಟಿದವರು ವಿಭೀಷಣರು. ಮುಂದೆ ಹುಟ್ಟಿರ್ತಕ್ಕಂಥ ಮಕ್ಕಳೆಲ್ಲ ಸತ್ಗುಣದವ್ರು ಹುಟ್ಟಿದ್ರು.
ಹೌದ್.
ಇಲ್ಲಿ ಬ್ರಾಹ್ಮಣರ ಹೊಟ್ಟಿಲ ಹುಟ್ಟರು, ಅವ್ರ ಹೊಟ್ಟಿಲ ಹುಟ್ಟರು ಅಂತ ಅಲ್ಲ, ಯಾರಲ್ಲಿ ರಾಕ್ಷಸ ಗುಣ ಬಂದವಲ್ಲ ಅವರೆಲ್ಲ ರಾಕ್ಷಸರಾಗಿ ಹುಟ್ಟ್ಯಾರ.
ಹೌದು, ದೈತ್ರೆ.
ದೈತ್ರಾಗ್ಯಾರು.
ಹೌದ್.
ಮೊದಲ ವಿಷಯ ಮಾತಾಡುದು ಚೆನ್ನಾಗಿ ಕೇಳ್ಕೋ ತಂಗಿ.
ಹೌದ್.
ಆಮ್ಯಾಲ ಮಾತಾಡು.
ಹೌದ್.
ಮತ್ ಇನ್ನೊಂದು ಮಾತು ಹೇಳಿದ್ರು ಬಾ ಚಂದ.
ಏನಂತ ಹೇಳಿದ್ರಿಪ್ಪ?
ಆ ಕ್ವಾನೇಶ್ವರ ದೈತನ ಬೀರ ದೇವರ ಆ ವಧ ಮಾಡಿದ.
ಹೌದ್.
ನಮ್ಮ ದೇವರ ಕೀರ್ತಿ ಉಳಿತು, ನಿಮ್ಮ ಕ್ವಾನೇಶ್ವರಂದ ಎಲ್ಲಿ ಉಳಿತು?
ಯಾವ ಕಣಿ ಮಾಡಿದ್ರಿ? ಯಾವ ಕಣಿ ಅಂದ್ರಲ್ಲೇ ಬರೋದ?
ಮಂಟೂರ್ ಕಣಿ.
ಹಾ ಹಾ ಹಾ.
ಅದಕ್ಕೆ ಹೇಳುದು, ದೇಶ ಸುತ್ತಬೇಕು, ಕೋಶ ಓದ್ಬೇಕು.
ಹೌದ್.
ಕಪ್ಪ ತಿಂದ್ರ ಅಟ್ಟ ರುಚಿ ಗೊತ್ತಾಗ್ತದ, ಸಿಪ್ಪಿ ತಿಂದ್ರ ರುಚಿ ಗೊತ್ತಾಗಲ್ಲ ತಂಗಿ.
ಓರೇ. ಹೌದ್.
ಸಿಪ್ಪಿ ತಿಂದ್ರ ಬಾಯಿ ನೋವು ಆಗ್ತತಿ.
ಹೌದ್.
ಕ್ವಾನೇಶ್ವರ ದೈತ ಇದೇ ತಪ್ಪು ಮಾಡಿದತ್ತ ನಿಂದ ಏನಾರ ಇತ್ತರ ಮುಂದಿನ ಸಂದಿಗೆ ಬಂದು ಹೇಳ್ತಂಗಿ.
ಹೌದು ಹೌದು.
ನಿನಗೆ ಹೇಳು, ನಾ ಹೇಳು ಮಾತು ತಲೆಯಾಗಿಟ್ಟುವ.
ಹೌದ್.
ಕ್ವಾನೇಶ್ವರ ದೈತ ಮಂಟೂರ ಕಡಿ ಮ್ಯಾಲ ಒಂದು ಕಿವಿ ಹಾಸ್ಕೊಂಡಿದ್ದ, ಒಂದು ಕಿವಿ ಹೊಚ್ಕೊಂಡಿದ್ದ.
ಹೌದ್.
ತನ್ನ ಪುರ್ತಕ ತಾನೇ ಇದ್ದ.
ಹೌದ್.
ಕ್ವಾನೇಶ್ವರ ದೈತ.
ಹೌದು.
ಕ್ವಾನೇಶ್ವರ ದೈತ ಅವನ ಸೃಷ್ಟಿ ಪರಮಾತ್ಮನ ಹಂಗಿತ್ತು, ಅವ ಹಂಗಿದ್ದ.
ಹೌದು ಹೌದು ಹೌದು.
ಕ್ವಾನೇಶ್ವರ ದೈತ ಮಂಟೂರ ಕಣಿ ಮ್ಯಾಲ ಅವ ಇದ ತಪ್ಪು ಮಾಡಿದಕ್ಕಾಗಿ ಕ್ವಾನೇಶ್ವರ ದೈತನ ಮರ್ದನ ಮಾಡ್ಯಾನ ಬೀರದೇವ್ರ ಅಂತ ಹೇಳು.
ಹೌದು.
ನೋಡುನು.
ಹೌದ್.
ಏನು ತಪ್ಪು ಮಾಡಿಲ್ಲ.
ಹೌದ್.
ಮಂಟೂರ ಕಣಿ ಮ್ಯಾಲ ತನ್ನ ಪುಸ್ತಕ ತಾನೇ ಇದ್ದ.
ಹೌದ್.
ಅಂತ ದೈತನು ವಧ ಮಾಡಿದ.
ಹೌದು.
ಮಾಡಿ ಮಾಡಿ ಪಟ್ಟಿಗೆ ಅರ್ಧುಟ್ಟು ಹೋದ ನಮ್ಮ ತಂಗಿ ಅದಕ್ಕೆ ಕೇಳ್ತಾಳು.
ಏನ್ ಕೇಳಿದ್ರಿಪ್ಪ ವಿಷಯ?
ಏನು ಕೂನ್ ಉಳಿತು?
ಆ ಬೀರ್ ಕೂನ್ ಉಳ್ದದ.
ಕ್ವಾನೇಶ್ವರ ದೈತನ ಮರ್ದನ ಮಾಡಿದಲ್ಲಿ ಕ್ವಾನೂರ ಹೆಸರದ.
ಹೌದು ಹೌದು.
ದೈತನ ಮುಂಡ ಬಿದ್ದಲ್ಲಿ ಈಗ ಸತ್ತಕ್ಕ ಮುಂಡಗನೂರ ಹೆಸರದ.
ಹೌದು ಹೌದು.
ಐತಿಲ್ರಿ ಇಲ್ಲ?
ನಮ್ಮ ದೈತರಿಂದ ಬಂದಿರ್ತಕ್ಕಂಥ ಹೆಸರು.
ಮುಂಡ ಬಿದ್ದಲ್ಲಿ ಮುಂಡಗನೂರು.
ಹೌದು.
ಈ ಮಾತೆಲ್ಲರ ಸುಳ್ಳು ಅಂದ್ರ ಮುಂದಿನ ಸಂದಿಗೆ ಬಂದ್ ಹೇಳು.
ಹೌದು ಹೌದು.
ದೈತನ ಅವಯವಗಳು ಎಲ್ಲಿ ಬಿದ್ದವಲ್ಲ ಅಲ್ಲಿ ನಾಮ ಉಳ್ದದ.
ಹೌದು.
ಇದು ಕ್ವಾನೇಶ್ವರ ದೈತ್ಯನಿಂದೆ.
ಹೌದು ಹೌದು ಹೌದು.
ಕ್ವಾನೇಶ್ವರ ದೈತ್ಯನ ಏನು ಅವನ ಅವಯವಗಳು ಬಿದ್ದಾವಲ್ಲ ಅಲ್ಲಿ ಒಂದು ಊರ ಹೆಸರಾಗಿ ಒಂದೊಂದು ಕೂನ್ ಉಳ್ದವ. ಇದು ದೈತ್ಯರಿಂದ.
ಕ್ವಾನೂರ್ ಆಗ್ಬೇಕಾದ್ರ ಕ್ವಾನೇಶ್ವರ ದೈತನ ವಧ ಆಗೈತಲ್ಲಿ.
ಕ್ವಾನೇಶ್ವರ ದೈತ್ಯನ ವಧ, ಅದಕ್ಕಾಗಿ ಕೊನ್ನೂರತ್ತ ನಾಮದ.
ಹೌದು ಹೌದು.
ಯಾಕ್ರಿ ಕಕ್ಕ? ಮುಂಡ ಬಿದ್ದಲ್ಲಿ ಮುಂಡಗನೂರಾಗ್ಯದ.
ಹೌದು.
ಕಳ್ಳ ಬಂದಲ್ಲಿ ಕರದಗಸೂರ ಅಂತಕ್ಕಂಥ ಊರಾಗ್ಯದ.
ಹೌದು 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 ಹೌದು.
ಆಗ್ಯಾವಲ್ರಿ?
ಹಾ.
ಎಲ್ಲೆಲ್ಲಿ ದೈತ್ಯನ ಮರ್ದನ ಆಗ್ಯಾವಲ್ಲ ದೈತ್ಯರಿಂದ ಕೂಣು ಉಳ್ದದ.
ಹೌದು ಹೌದು ಹೌದು.
ನಿನಗ ಒಂದೇ ಮಾತು ಕೇಳದ.
ಏನ್ರಿಪ್ಪ?
ರಾವಣೇಶ್ವರ ದೈತ್ಯ ಅಂತ ಹೇಳಿ ನೀ ಎಷ್ಟು ಬುಕ್ಕ ಕೇಳದ ಹೊತ್ತು ಹೊಂಟು ಕುಡ್ದ ಇನ್ನ 10 ಬುಕ್ಕದಾಗ ಕೊಡ್ತೀನಿ ರಾವಣೇಶ್ವರ ರಾಕ್ಷಸ ಅಂತ ಹೇಳಿ.
ಹೌದು ಹೌದು.
ಅವ ಅಲ್ಲ ಅಂತೇಳಿ ನಿಂದೇನ್ರಿ ತಂಗಿ ವಾದ ಮಾಡೋದಿತ್ತಂದ್ರ ತಂದ ತೋರ್ಸು.
ಹೌದು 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 ಹೌದು.
ಹೌದು, ಅಣ್ಣಗೆ ತಕ್ಕ ತಂಗಿ ಒಂದ್ ಜನ ಬಾಯಿನ ತುಸು ಓದ್ಕೊಂಡಿದೆ ಅಂತ ಹೇಳ್ತನು.
ಹೌದು.
ಇಲ್ಲ, ನೀ ತಪ್ಪು ಮಾಡಿದ್ರೆ ಇವತ್ತು ನಿನ್ನ ಕಿವಿಗಡ್ಡಿಗೆ ಹಳ್ಳ ಹಚ್ಚಿ ಸಾಲಿ ಕಲಿಸುದು ಈ ಅಣ್ಣನ ಕೆಲಸ ಅದ.
ಹೌದು ಹೌದು. ಈಗ ಮಾತ.
ಹಾ, ಸುಮ್ಮನೆ ಏನಾರ ಮಾತಾಡಿ ಅಣ್ಣ ಹಂಗಂದ ತಮ್ಮ ಹಿಂಗಂದ, ಇದು 18 ಪುರಾಣ ಪಂಡಿತರ ತಾಲೂಕದ ಇದು.
ಹೌದು ಹೌದು ಹೌದು.
ಅದಕ್ಕೆ ನಾ ಭಾರಿ ಹತ್ತಿರಲೇ ಮಾತಾಡ್ಬೇಕ.
ಹೌದು.
33 ಕೋಟಿ ದೇವತೆಗಳಿಗೆಲ್ಲ ಪೌಂಟಿಗೆ ಮಾಡ್ಯಾನ ನಮ್ಮ ರಾವಣ.
ಎಷ್ಟು ದಿವಸ
ಎಷ್ಟು ದಿವಸ ಅವ್ರನ್ನ ದಬ್ಬಕ್ಕೆ ಕಾಲ್ ಕೆಳಗೆ ಇಟ್ಕೊಂಡಿದ್ದು ಇದೊಂದೇ ಹೇಳ ತಿಳಿ ನಾನು.
ದೈತ ಅಲ್ಲ ಅಂತ ಹೇಳಿ ಅದನ್ನ ಸರ್ಕೊಂಡ್ಬಿಟ್ರು.
ಇದು ಹಿಂಗ ಚಿಲ್ಲರ್ ಮಾತಾಡಬೇಡ ತಂಗಿ. ಇನ್ನೂ ನಿನಗೆ ಹೇಳುದು ಬಾಳ ಅದ.
ಗೊತ್ತಿಲ್ಲಕ ಹೇಳ್ತೀವು.
ನಿನಗೆ ಯಾವ ವಿಷಯ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅನ್ನ ಮುಂದಿನ ಸಂಧಿಗೆ ಪ್ರತಿಪಾದನೆ ಮಾಡತ್ತೇಳು.
ಹೌದು.
ನೀ ಕೇಳಿರ್ತಕ್ಕಂಥ ನಿನಗೆ ಬರ್ಲಾದ ವಿಷಯ ಎಲ್ಲ ಇವತ್ತು ಹಾಲ್ಸಗುರು ಹನುಮಂತ ಮಾಸ್ತರ್ ಹೇಳಿ ಮಂಗಳಾರತಿ ಮಾಡ್ತಾನ ಮತ್ತೆ.
ಹೌದು ಹೌದು.
ಇವತ್ತು ನನ್ನ ಪಾಲಿಗೆ ದೈತ್ಯ ಬಂದಾನಂತೇಳಿ ದೈತ್ಯನ ವಾದ ಮಾಡುದದ.
ಹೌದು. ಹೌದು.
ಎಂತ ಚೊಕ್ಕ ಬಂಗಾರ ಅಂತ ಭೂಮಿ ಬಿಟ್ಟದ.
ಹೌದು.
ಅದ್ರ ಮತ್ತ ಅಡಸಲ ಕುಡುಕನೆ ಮಾಡಕ್ ಹತ್ತಾಳ ತಂಗಿ.
ಹೌದು ಹೌದು ಹೌದು. ಅಲ್ಲಿ ಬೇರೆನೇ ಬೀಳಾಕತ್ತದ.
ಹಾ,
ನೋಡಿ ಬಿತ್ರಿ.
ಸಿಜೇನ್ ನೋಡಿ ಬಿತ್ರಿ. ಯಾವ ಬೀಜ ಬಿತ್ತಿದ್ರ ಬಿತ್ತಕ್ಕಿಂತ ಮೊದಲ ಭೂಮಿ ಎಟ್ಟ ಹಸಿ ಆಗ್ಯದ.
ಹೌದು ಹೌದು. ಹಸಿ ಐತಿಲ್ಲ ನೋಡ್ಬೇಕಾಗ್ತದ.
ಭೂಮಿ ಎಟ್ಟ ಹಸಿ ಆಗ್ಯದ, ಯಾವ ಬೀಜ ಬಿತ್ತಬೇಕು, ಬಿತ್ತಿರ ಬೆಳಿ ಬರ್ತೈತೋ ಏನು ಹುಸಿ ಹೋಗ್ತೈತೋ.
ಈಗ ಕಡ್ಲೆ ಹಾಕೊಂಡ್ ನಿಂತ್ರ ಬೆಳೆ ಹೆಂಗ್ ಬರ್ತೈತೆ ಅದ?
ಅದಕ್ಕ ಇನ್ನು ಮುಂದೆ ಹೇಳೋದ ತಂಗಿಗೆ.
ಹಾ.
ಹಾ, ಕೇಳು.
ಸುರೇಶನ ಎಲ್ಲಿ ಬತ್ರಿ ಪದ್ಯ?
ಇದು ಜನಿಸಿ ಬಂದಿದೆ ಅರಿವಿನ ಜನ್ಮಕ್ಕ.
ಬರ್ಲಿ.
ಜನಸಿ
ಬಂದಿರೋ ಅರವಿನ ಜಲಮಕ, ಅರುವ ಹಿಡದ ಸಾಗಿ ನಡಿರ ಮುಂದಕ, ಅರಿವಿಗೆ ಬಿದ್ದು ಗುರವಿನ ಮರತ, ತಿರುಗಬ್ಯಾಡ್ರ ಪಾಲ್ತೋ.
ಸಬದಾಗ ಬಂದು ಮಾಡಬೇಡ ಯಮಕ, ಯಮಕ ಮಾಡಿದರ ನರಕ.
ಏ ಜನಸಿ ಬಂದಿರೋ ಅರವಿನ ಜಲಮಕ, ಅರುವ ಹಿಡದ ಸಾಗಿ ನಡಿರ ಮುಂದಕ, ಅರಿವಿಗೆ ಬಿದ್ದು ಗುರವಿನ ಮರುತ, ತಿರುಗಬ್ಯಾಡ್ರ ಪಾಲ್ತೋ.
ಸಬದಾಗ ಬಂದು ಮಾಡಬೇಡ ಯಮಕ, ಯಮಕ ಮಾಡಿದರ ನರಕ. ದಾನ ಮಾಡುಗಳ ಒತ್ತಾಡಿ ಹೋಗ್ಯವ ಗುರುವಿಗೆ ಮಾಡಿ ಪರಕ.
ಏ ಹಾಲಸಿರುಗುರಿ ಹೆಸರಾಯ್ತು ರಾಯಬಾಗ್ ತಾಲೂಕ, ತಾಯಿ ಲಕ್ಷ್ಮೀದಲ್ಲಿ ಐತಿ ಅಪ್ಪ ಬೆಳಕ, ಹನುಮಂತ ಮಾಸ್ತರನ ಪದಗಳ ವೈರಿಗೆ ಬಿಟ್ಟಂಗ ಬಂದು.
ಸಬದಾಗ ಬಂದು ಮಾಡಬೇಡ ಯಮಕ, ಯಮಕ ಮಾಡಿದರ ನರಕ. ದಾನ ಮಾಡುಗಳ ಒತ್ತಾಡಿ ಹೋಗ್ಯವ ದೇವ ಮಾಡಿ ಪರಕ.
ಏ ಸಿರಗೂರ ಹೆಸರಾಯ್ತು ರಾಯಬಾಗ್ ತಾಲೂಕ, ಹಲಸಿನ ಐತಿ ಅಪ್ಪ ಬೆಳಕ, ಹನುಮಂತ ಮಾಸ್ತರನ ಪದಗಳ ವೈರಿಗೆ ಬಿಟ್ಟಂಗ ಬಂದು.
ಸಬದಾಗ ಬಂದು ಮಾಡಬೇಡ ಯಮಕ, ಯಮಕ ಮಾಡಿದ.